ನಾವೇನಾದ್ರೂ ಸರಿಯಾಗಿಲ್ಲ ಅಂದ್ರೆ ಪಕ್ಕದಲ್ಲಿ ನಮ್ಮ ಮ್ಯಾಮ್, ನಮ್ಮ ಮಿಸ್ಸಸ್ ಸರ್ ಬಂದ್ಬಿಟ್ಟು ಏನ್ ಮಾಡ್ತಿದ್ರು? ಟಪ್ ಅಂತ ಹಿಂದೆ ಹೋಗ್ತಾ ಇದ್ರು. ಹೌದಾ ಇಲ್ವಾ? ಆಮೇಲೆ ಏನ್ ಮಾಡ್ತೀವಿ? ತಲೆ ಏನಾದ್ರು ಯೋಚನೆ ಇಲ್ಲೇ ಸಿಕ್ಕೋಯ್ತು, ಲೆಫ್ಟ್ ರೈಟ್ ಬ್ಯಾಕ್ ಫ್ರಂಟ್. ಮೆದುಳುಗಳಾಯ್ತು, 4 ಮೆದುಳುಗಳಾಯ್ತು. ಆಮೇಲೆ ಅದು ಮೇನ್ ಸ್ವಿಚ್ ಅಲ್ಲ, ನಿಮ್ಮ ದೇಹದ ಮೇನ್ ಸ್ವಿಚ್ ಇದೆ. ಯಾವ್ದದು? ಬೆನ್ನಿನ ಹುರಿ, ಸ್ಪೈನಲ್ ಕಾರ್ಡ್. ಯಾವುದು? Spinal cord. ನಮ್ಮ ಶರೀರದಲ್ಲಿ ಏನಾದ್ರೂ ಒಂದು ಕತ್ತಲು, ಕತ್ತಲು ಅಂದ್ರೆ ಏನು? ಹುಣ್ಣಾಗುವುದು, ಕ್ಯಾನ್ಸರ್ ಆಗುವಂಥದ್ದು, ಅಸ್ತಮ ಬರುವಂಥದ್ದು, ಬೇರೆ ಯಾವುದು ಏನಾದರೂ ಆಗಿರಲಿ, ಡೈಜೆಸ್ಟಿವ್ ಸಿಸ್ಟಮ್ ಆಗ್ಬೋದು, ನಿಮ್ಮ ಜೀರ್ಣಕ್ಕೆ ಸಂಬಂಧಪಟ್ಟದ್ದಾಗಿರ್ಬೋದು. ಸೈಂಟಿಫಿಕ್ ಆಗಿ ಇದು ಒಂದು ಎನರ್ಜಿ. ಯೋಗ ಅಂದ್ರೆ ಎನರ್ಜಿ, ಪವರ್ ಹೇಳ್ತಾರೆ. ಭಾಗೀರಥಿ ಅಂತ ಹೇಳಿದ ತಕ್ಷಣ ಪವರ್ ಯೋಗ. ಪವರ್ ಅಂದ್ರೆ ನೀವು ಹೇಳೋ ಪವರ್ ಯೋಗ ಅಲ್ಲ, ಪವರ್ ಅಂದ್ರೆ ಶಕ್ತಿ, ಶಕ್ತಿಯನ್ನ ವೃದ್ಧಿಸುವಂತಹ ಯೋಗ. ಯೋಗದಿಂದ ಶಕ್ತಿ ವೃದ್ಧಿಸುತ್ತೆ, ಮಾನಸಿಕ ಶಕ್ತಿ ಮತ್ತು ದೈಹಿಕ ಶಕ್ತಿ. ಯಾವಾಗ ಇವೆರಡು ವೃದ್ಧಿಸುತ್ತೋ ನಾವು ಭಾವನಾತ್ಮಕವಾಗಿ ಶಕ್ತರಾಗ್ತೇವೆ. ಅರ್ಥ ಆಗ್ತಾ ಇದೆಯಲ್ಲ ನಾನು ಹೇಳ್ತಾ ಇರೋದು? ಸೊ ಹಾಗೆ ನಿಮ್ಮ ಬೆನ್ನಿನ ಹುರಿಯನ್ನ ಮೊದಲು ನೀವು ಸ್ಟಡಿ ಮಾಡಿ. ಹೇಗಿರ್ಬೇಕು ಯೋಗ ಇನ್ಸ್ಟ್ರಕ್ಟರ್ಸ್, ಯೋಗ ಟೀಚರ್ಸ್ ಅಂತ ಹೇಳಿದ್ರೆ, ಯಾರಾದ್ರೂ ಬಂದ್ರೆ ನನಗೆ ಬಹಳ ಕೋಪ ಬರುತ್ತೆ ಅಂತ ಏನ್ ಮಾಡ್ತೀರಾ? ಕೋಪ ಬರುತ್ತಾ? ಬನ್ನಿ ಕುತ್ಕೊಳ್ಳಿ, ಕಣ್ಮುಚ್ಚಿ ಓಂ ಅಂತ ಹೇಳಿ. ಹೌದಾ ಇಲ್ವಾ? ಈ ಮೂಗು ಮುಚ್ಚಿ ಈಗ ಮಾಡಿ. BP ಇದೆಯಾ? ಲೋ BP ಇದೆಯಾ? ಲೋ BP high BP ಇರೋರಿಗೆ ಯಾರೇ ಸೂರ್ಯನಾಡಿ ಅಂದ್ರೆ ಎಲ್ಲೋ ಒಂದ್ ಕಡೆ ಎಷ್ಟು ಆಟ ಆಡ್ತಾ ಇದಾರಲ್ವಾ ಪ್ರಾಣದ ಜೊತೆ. ನಾವೀಗ ಕೇಳಿ, ಯೋಗ ಮಾಡ್ತಾ ಇದ್ದ ಪಾಪ 60 ವರ್ಷ ಯೋಗ ಮಾಡ್ತಾ ಇದ್ದ, ಸತ್ತೋದ. ಇಂಡೈರೆಕ್ಟ್ ಆಗಿ ನಾವು ಸಾಯ್ತೀವಿ ಜನ. ಬೇರೆ ಬೇರೆ ಸರಿಯಾಗಿ ತಿಳ್ಕೊಳ್ಳದೆ ಮಾಡಿಸುವಂತಹ ಪ್ರಾಣಾಯಾಮಗಳು, ತಿಳಿದುಕೊಳ್ಳದೆ ಮಾಡುವಂತಹ ಅವರ ಸ್ಪೈನಲ್ ಕಾರ್ಡನ್ನು ಮೊದಲು ಸ್ಟಡಿ ಮಾಡಿ. ಯಾರಿಗಾದ್ರೂ ಕೋಪ ಆಯ್ತಾ? ಓಕೆ, ಸರ್ವೈಕಲ್ ಇದೆ ನಮಗೆ. ಹಾಗಾಗಿ ಯಾವಾಗಲೂ ನಮ್ಮ ಶರೀರವನ್ನ ಅರ್ಥ ಮಾಡ್ಕೊಳ್ಳಿ. ಈಗ ಎಲ್ಲರೂ ಒಮ್ಮೆ ಒಂದು 2 ನಿಮಿಷ, ಯಾಕಂದ್ರೆ ನಮಗೆ ರಿಕ್ವೆಸ್ಟ್ ಕೇಳಿದ್ರು, ಈಗ ಸ್ವಲ್ಪ ಕಣ್ಣು ಮುಚ್ಚೋಣ. ಒಂದು 2 ನಿಮಿಷ, ಎರಡೇ ಎರಡು ನಿಮಿಷ ಕಣ್ಣು ಮುಚ್ಕೊಳ್ಳಿ, ನೀವಾಗ ಕುತ್ಕೊಳ್ಳಿ.
ನೇರವಾಗಿರಲಿ, ಮುಖದಲ್ಲಿ ಪ್ರಸನ್ನತೆ ಇರಲಿ. ಎಲ್ಲರನ್ನೂ ಗಮನಿಸ್ತಾ ಇರ್ತೀನಿ ಮತ್ತು ನಿಮ್ಮ ಮೇಲೆ ಈಗ ಕ್ಯಾಮ್ರಾ ಬರ್ತಾ ಇದೆ. ಯಾವ ಕಣ್ಣು ಕೂಡ ನಮಗೆ ಗೊತ್ತಾಗ್ತದೆ. ಸಾಮಾನ್ಯವಾಗಿ ನಿನ್ನೆ ಮೊನ್ನೆಯಿಂದ ಎಲ್ಲ ರೀತಿಯ ಸೆಷನ್ ಅನ್ನು ನಾವು ಅಟೆಂಡ್ ಮಾಡಿದ್ದೇವೆ, ಹಾಗೆ ಧ್ಯಾನದ ಬಗ್ಗೆನೂ ಮಾತಾಡಿದ್ದೇವೆ. ನಾನು ಸಾಕಷ್ಟು ಕಡೆ ಹೋದ ಎಲ್ಲರೂ ಕೇಳುವಂಥದ್ದು, ಧ್ಯಾನ ಅಂದ್ರೇನು, ಕಣ್ಮುಚ್ಕೊಂಡ್ರೆ ನಿದ್ರೆ ಬರುತ್ತೆ, ಹಾಗೆ ಹೀಗೆ. ಅದರ ಸಣ್ಣ ಪುಟ್ಟ ಅನುಮಾನಗಳನ್ನ ಈಗ ಕಳೆದ್ಬಿಡೋಣ. ನೋಡಿ, ಈಗ ನೀವೀಗ ಕಣ್ಣನ್ನ ಮುಚ್ಚಿದ್ದೀರಿ ಅಷ್ಟೇ. ನೀವು ನನ್ನನ್ನ ಆಲಿಸುತ್ತಿದ್ದೀರಿ ಏಕಚಿತ್ತದಿಂದ. ಏನಾಗುತ್ತೆ ಆಗಲಿ, 2 ನಿಮಿಷ ಕಣ್ಮುಚ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ನಿದ್ರೆ ಅಜಾಗೃತ ಒಂದು ಧ್ಯಾನವಾದರೆ, ಧ್ಯಾನ ಜಾಗೃತ ನಿದ್ರೆ. ನೋಡಿ, ನಿದ್ರೆಯನ್ನ ಮಾಡುವಾಗ ಎಲ್ಲವನ್ನ ಕಣ್ಣನ್ನ ಮುಚ್ಚಿದ ಸ್ಥಿತಿಯಲ್ಲೇ ನೀವು ಕೇಳಿಸಿಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ, deep concentration is called meditation ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಓಕೆ, ನಿದ್ರೆಯಲ್ಲಿ ಪರಿಮಿತ ಶಕ್ತಿಯನ್ನ ನಾವು ಪಡೆದರೆ ಧ್ಯಾನದಲ್ಲಿ ಅಪರಿಮಿತ ಶಕ್ತಿಯನ್ನ ಪಡಿತೇವೆ.